Hi guys, ಎಲ್ರಿಗೂ ನಮಸ್ಕಾರ. So I P L two thousand twenty ಫೈವ್ನ schedule ಇವಾಗ ರಿಲೀಸ್ ಆಗಿದೆ. The wait is over ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಮ್ಯಾಚನ್ನೇ R C B versus Kolkata Knight Riders match ಇದೆ. ಆ್ಯಂಡ್ ಇದು ನಡೀತಿರುವಂಥದ್ದು ಸೊ ಕೋಲ್ಕತ್ತಾದ ಇಡನ್ ಗಾರ್ಡನ್ ಸ್ಟೇಡಿಯಮಲ್ಲಿ. So I P L two thousand twenty five first match opening ceremony so ಕೋಲ್ಕತ್ತಾದಲ್ಲಿ Royal Challengers Bengaluru versus Kolkata Knight Riders ಮಧ್ಯೆ ನಡೀತಾ ಇದೆ. ಅದು ನಡೀತಿರುವಂಥದ್ದು ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ದಿನ ಫಸ್ಟ್ ಮ್ಯಾಚ್ ನಡೀತಿರುವಂಥದ್ದು ನಮ್ಮ R C B versus Kolkata Knight Riders. ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ವಿ ಆ್ಯಂಡ್ ಕೊನೆಗೂ ಕೂಡ the wait is over ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ಆರ್ ಸಿ ಬಿದು ಎಷ್ಟೆಷ್ಟು ಮ್ಯಾಚ್ ಇದೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ನಮ್ಮದು ಸಿ ಎಸ್ ಕೆ ಎದುರುಗಡೆಗೆ ಎರಡು ಮ್ಯಾಚ್ ಸಿಗುತ್ತೆ. ಒಂದು ಚೆನ್ನೈಯಲ್ಲಿ ಮಾರ್ಚ್ ಇಪ್ಪತ್ತೆಂಟಕ್ಕೆ, ಸೊ ಮೇ ಮೂರನೇ ತಾರೀಕು ಬೆಂಗಳೂರಿನಲ್ಲಿದೆ. ಆಲ್ಮೋಸ್ಟ್ ಒಂದು ನಾಲ್ಕೈದು ದಿವಸ ಒಂದು ಅಂತರದಲ್ಲಿನೇ ಸೊ ಬೆ ನಮ್ಮ C S K versus Bengaluru ಎರಡು ಪಂದ್ಯಗಳು ಸಿಗುತ್ತೆ. ಒಂದು ಒಳ್ಳೆ ಕ್ಲ್ಯಾಶ್ ಅಂತೂ ಖಂಡಿತವಾಗ್ಲೂ ಇದೆ. ಆ್ಯಂಡ್ ಏಪ್ರಿಲ್ ಏಳನೇ ತಾರೀಕು ಸೊ ಮುಂಬೈಯಲ್ಲಿ M I versus R C B ಇದೆ. Rohit Sharma versus Virat Kohli. So M I ವಿರುದ್ಧ ಓನ್ಲಿ ಒಂದು ಮಾತ್ರ ಒಂದು ಸಿಗುತ್ತೆ ಮ್ಯಾಚ್ ಅಂತ ಅನ್ಸುತ್ತೆ. ಬಟ್ ಸಿ ಎಸ್ ಕೆ ಎದುರುಗಡೆಗೆ ಎರಡು ಮ್ಯಾಚ್ ಸಿಗುತ್ತೆ. ಒಂದು ಮಾರ್ಚ್ ಇಪ್ಪತ್ತೆಂಟಕ್ಕೂ ಚೆನ್ನೈನಲ್ಲಿ ಆ್ಯಂಡ್ ಬೆಂಗಳೂರಿನಲ್ಲಿ ಮೇ ಮೂರನೇ ತಾರೀಕು. ಸೊ ಎರಡು ಕ್ಲ್ಯಾಶ್ಗಳು ಒಂದು ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದ್ರ ಜೊತೆಗೆ ಸೊ ಆರ್ ಸಿ ಬಿಯ ಮ್ಯಾಚಸ್ಗಳು ಯಾವಾಗ ಯಾವಾಗಿದೆ ಅಂತಂದರೆ, ಸೊ ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಮ್ಯಾಚನ್ನೇ ಇಪ್ಪತ್ತೆರಡನೇ ತಾರೀಕು, ಸೊ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು first match R C B versus K K R ಇದೆ. ಅದಾದಮೇಲೆ ಸೊ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು so C S K versus R C B, ಅದು ಚೆನ್ನೈಯಲ್ಲಿ ನಡೀತಾ ಇದೆ ಶುಕ್ರವಾರ ದಿನ. ಆ್ಯಂಡ್ ಮೂರನೇ ಮ್ಯಾಚು ಎರಡನೇ ತಾರೀಕು ಏಪ್ರಿಲಲ್ಲಿ ಏಪ್ರಿಲ್ನಲ್ಲಿ so R C B versus Gujarat Titans, ಅದು ಬೆಂಗಳೂರಲ್ಲಿ ನಡೀತಾ ಇದೆ. ಆ್ಯಂಡ್ ನಾಲ್ಕನೇ match so Mumbai versus R C B ಮುಂಬೈಯಲ್ಲಿ ವೆನ್ಯೂವಲ್ಲಿ ನಡೆಯುವಂಥದ್ದು. ಸೊ ಈ ರೀತಿಯಲ್ಲಿ ಶೆಡ್ಯೂಲ್ ಇದೆ. ಆಲ್ರೆಡಿ ನಿಮ್ಗೆ ಅಪ್ಡೇಟ್ ಮಾಡಿರ್ತೀನಿ. ಸೊ ದಯವಿಟ್ಟು ಹೋಗಿ ನೋಡಿ. ಇಲ್ಲ ಅಂತಂದರೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತೀನಿ. ಸೊ ಕಂಪ್ಲೀಟ್ ಶೆಡ್ಯೂಲ್ ಇದೆ. ಸೊ ಆಲ್ ಎಲ್ಲ ಮ್ಯಾಚಸ್ಗಳ ಒಂದು ಶೆಡ್ಯೂಲ್ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. Seventy four almost seventy including final ಹಿಡ್ಕೊಂಡು ಸೆವೆಂಟಿ ಫೋರ್ ಮ್ಯಾಚಸ್ ಆಗುತ್ತೆ. ಸೊ ಫೈನಲ್ ಇರುವಂಥದ್ದು ಸೊ ಅದು ಅಂದರೆ ಇಪ್ಪತ್ತೈದನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಸೊ ಸಂಡೇ, ಸೊ ಕೋಲ್ಕತ್ತಾದಲ್ಲಿ ಫೈನಲ್ ಇಟ್ಟಿದ್ದಾರೆ. ಸೊ ಅದು ಕೂಡ ನಿಮಗೆ ಇಲ್ಲಿ ಶೆಡ್ಯೂಲಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಸೊ ಇಷ್ಟಿತ್ತು. ಆ್ಯಂಡ್ ನಾನಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. C S K versus R C B ಎರಡು ಮ್ಯಾಚ್ ಇದೆ. ಎರಡರಲ್ಲೂ ಮಕಾಡೆ ಮಲಗಿಸ್ಬಿಡ್ಬೇಕು ಅವ್ರನ್ನ. ಜೊತೆಗೆ ಸೊ ಮುಂಬೈ ಅವ್ರನ್ನು ಕೂಡ ಮುಂಬೈನಲ್ಲೇ ಹೋಗಿ ಹೊಡೆದು ನಮ್ಮ ಒಂದು ಕೀರ್ತಿ ಪತಾಕೆಯನ್ನು ಆರಿಸಲಿ ಅಂತ ಕೇಳ್ಕೊತೀನಿ. ಜೊತೆಗೆ so inaugural match, so and opening ceremony ಅಂತ ಏನು ಹೇಳ್ತೀವಿ, ಸೊ ಎರಡು ಸಾವಿರದ ಇಪ್ಪತ್ತೈದರ ಒಂದು ಓಪನಿಂಗ್ ಸೆರೆಮನಿ ಕೋಲ್ಕತ್ತಾದಲ್ಲಿ ಕೆ ಕೆ ಆರ್ ವಿರುದ್ಧ ಇದೆ. ಸೊ ಅದನ್ನು ಕೂಡ ಗೆದ್ದು ನಮ್ಮ ಹುಡುಗರು ಹಾವಳಿ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ಖುಷಿನಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಅಪ್ಡೇಟ್ಗಳು ಬರ್ತಾ ಇರುತ್ತೆ ಚಾನಲಲ್ಲಿ. ಡಬ್ಲ್ಯೂ ಪಿ ಎಲ್ ನಡೀತಾ ಇದೆ, ಸಿ ಸಿ ಎಲ್ ನಡೀತಾ ಇದೆ, ಇನ್ನು ಮುಂದೆ I P L ಬರುತ್ತೆ, ಚಾಂಪಿಯನ್ಸ್ ಟ್ರೋಫಿ ಬರುತ್ತೆ. ಸೊ ಎಲ್ಲ ರೀತಿಯ ಅಪ್ಡೇಟ್ಗಳು ಈ ಚಾನಲ್ ಸಿಗ್ತಾ ಹೋಗುತ್ತೆ. Review, reaction, updates, live updates ಪ್ರತಿಯೊಂದು ಕೂಡ ಸಿಗುತ್ತೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.